ಶ್ರೀಮಾತ್ರೆ ನಮಃ. RajKala YouTube ಚಾನಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಸುತ್ತ ಓಡಾಡೋ ದಿವ್ಯ ಶಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ನೀವು ತುಂಬ ಪೂಜೆ ಮಾಡ್ತಾ ಇರ್ಬೋದು, ಇಲ್ಲಾಂದರೆ ಧ್ಯಾನ ಮಾಡೋರಾಗಿರ್ಬೋದು. ನೀವು ಪೂಜೆ ಧ್ಯಾನ ಮಾಡಿಲ್ಲ ಅಂದರೂ ಕೆಲವರಿಗೆ ಈ ಅನುಭವ ಆಗುತ್ತೆ. ಅದು ಪೂರ್ವ ಜನ್ಮದ ಸುಕೃತ ಅಂತ ಹೇಳ್ಬೋದು. ಈ ನಾನು ಕೆ ಹೇಳೋ ಸ್ವಲ್ಪ ಅನುಭವಗಳು ನಿಮಗೆ ಆದರೆ ನೀವು ಮಾಡ್ತಾ ಪೂಜೆ ಏನಾದರೂ ತುಂಬ ಮಾಡೋರು, ಧ್ಯಾನ ಮಾಡೋರು, ದೈವ ನಾಮಸ್ಮರಣೆ ಮಾಡೋರು, ಜಪ ಮಾಡೋರು, ನಿಮ್ಮ ಸುತ್ತ ದಿವ್ಯಶಕ್ತಿಗಳು ಓಡಾಡ್ತಾ ಇದೆ ಅಂತ ಅರ್ಥ. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಎಲ್ಲದು ಎಲ್ಲ ಕೆಲಸಕ್ಕೂ ಒಂದು ಎನರ್ಜಿ ಇರುತ್ತೆ. ಈಗ ನಾವು ಏನಾದರೂ ಒಂದು ಪೂಜೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಇವಾಗ ಉದಾಹರಣೆಗೆ ನೀವು ಕಾಲಭೈರವ ಸ್ವಾಮಿನ ಪೂಜೆ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಆ ಕಾಲಭೈರವ ಸ್ವಾಮಿನ ಪೂಜೆ ಮಾಡಿದ್ರೆ ನಿಮ್ಮ ಸುತ್ತಮುತ್ತ ಜಾಸ್ತಿ ನಾಯಿಗಳು, ಎಲ್ಲೋದ್ರೂ ನಿಮಗೆ ನಾಯಿಗಳು ಕಾಣಿಸೋದು, ನಿಮ್ಮ ಲೈಫಲ್ಲಿ ನಾಯಿಗಳು ಬರೋದು, ಈ ಥರ ಎಲ್ಲ ತುಂಬ ಆಗ್ತಾ ಇರುತ್ತೆ. ಯಾಕಂದರೆ ಕಾಲಭೈರವ ಸ್ವಾಮಿ ಇದು ವಾಹನ ಬಂದ್ಬಿಟ್ಟು ನಾಯಿ ಆಗಿರೋದ್ರಿಂದ. ಎಲ್ಲ ನೀವು ದುರ್ಗಾದೇವಿನ ಪೂಜೆ ಮಾಡೋರಾಗಿದ್ದರೆ ನಿಮಗೆ ಕನಸಲ್ಲಿ ಹುಲಿ ಆಗಲಿ ಸಿಂಹ ಆಗಲಿ ಅವಾಗವಾಗ ಕಾಣಿಸೋದು, ಕೆಂಪು ಸೀರೆ ಉಟ್ಕೊಂಡ್ರೋ ಆ ಮುತ್ತೈದೆ ಕಾಣಿಸೋದು, ಈ ಥರ ಎಲ್ಲ ತುಂಬ ನಡೀತಾ ಇರುತ್ತೆ. ಆಮೇಲೆ ಕೆಲವೊಂದು ಸರಿ ನೀವು ಗಮನಿಸಿ ನೋಡಿ, ನೀವು ಪೂಜೆ ಮಾಡೋ ಟೈಮಲ್ಲಿ ಇಲ್ಲ ಜಪ ಮಾಡೋ ಟೈಮಲ್ಲಿ ಧ್ಯಾನ ಇಲ್ಲ ದೇವಸ್ಥಾನಕ್ಕೆ ಹೋದಾಗ ಒಂದೊಳ್ಳೆ ಸುಗಂಧ ದ್ರವ್ಯ ಸ್ಮೆಲ್ ಬರುತ್ತೆ. ಆ ಆ ಥರ ಊದ್ಕಡ್ಡಿ ನಾವು ಎಲ್ಲೂ ನೋಡೇ ಇರೋದಿಲ್ಲ. ಆ ಥರ ಒಳ್ಳೆ ಸ್ಮೆಲ್ಲು, ಆ ಥರ ಯಾವ ಹೂವೂ ಆ ಥರ ಸ್ಮೆಲ್ ಬರೋಲ್ಲ, ಆ ಥರ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಆಗಲೂ ಅಷ್ಟೇ ನಿಮ್ಮ ಸುತ್ತಮುತ್ತ ದಿವ್ಯ ಶಕ್ತಿಗಳು ಓಡಾಡ್ತಾ ಇದೆ ಅಂತ ಅರ್ಥ. ನಿಮ್ಮ ಹತ್ರ ದಿವ್ಯಶಕ್ತಿ ಇದೆ ಅನ್ನೋದಕ್ಕೆ ಇನ್ನೊಂದು ಒಂದು ಸೈನ್ ಏನಂದರೆ, ನಿಮ್ಮ ವಾಯ್ಸ್ ಇರುತ್ತಲ್ಲ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ. ನಿಮ್ಮ ಧ್ವನಿನ ನೋಡಿದ್ರೇ ಎಲ್ಲರೂ ಆಕರ್ಷಿತರಾಗ್ತಾರೆ. ಹಾಗೆ ನಿಮ್ಮ ಮಾತನ್ನ ತುಂಬ ಎಲ್ಲರೂ ಕೇಳ್ತಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಆಕರ್ಷಿತರಾಗ್ತಾರೆ. ಈ ಥರ ಇದ್ದರೂ ಕೂಡ ಯಾರಾದರೂ ಒಬ್ಬರು ಮಾತು ತುಂಬ ಕೇಳ್ತಾ ಇದ್ದಾರೆ ಅಂದರೆ ಅವ್ರಿಗೂ ಅಷ್ಟೇ ಅವ್ರ ಹತ್ರನೂ ದಿವ್ಯ ಶಕ್ತಿಗಳಿದೆ, ಅದಕ್ಕೆ ಅವ್ರಿಗೆ ಆ ಶಕ್ತಿ ಇರುತ್ತೆ. ಹಾಗೆ ಕೆಲವೊಂದು ಸತಿ ನಾವು ಚಿಕ್ಕ ಪುಟ್ಟ ಕೆಲಸ ಏನಾದರೂ ಅಂದ್ಕೊಂಡಿದ್ದ ತಕ್ಷಣ, ಈಗ ನಾವು ಏನೋ ಒಂದು ಇಷ್ಟಪಡ್ತಾ ಇರ್ತೀವಿ, ಉದಾಹರಣೆಗೆ ಜಾಮೂನ್ ಅಂದ್ಕೊಳ್ಳಿ, ಇಷ್ಟಪಡ್ತಾ ಇರ್ತೀವಿ, ಯಾರಾದರೂ ಮನೆಯಿಂದ ಹೊರಗಡೆ ಹೋಗಿರೋರು ಮನೆ ಒಳಗೆ ಬರಬೇಕಾದ್ರೆ ಜಾಮೂನ್ ತೊಗೊಂಡು ಬಂದುಬಿಡ್ತಿರ್ತಾರೆ. ಆವಾಗ ಏನಂದರೆ ನೀವು ಅಂದ್ಕೊಳ್ಳೋದು ಅವ್ರಿಗೆ ಗೊತ್ತಾಗುತ್ತೆ, ನಿಮ್ಮ ಹತ್ರ ಇರೋ ದಿವ್ಯ ಶಕ್ತಿಯಿಂದ ಅವ್ರಿಗೆ ಗೊತ್ತಾಗುತ್ತೆ. ನಿಮ್ಮ ನಿಮ್ಮದು ಅಷ್ಟು ಎನರ್ಜಿ ಇರುತ್ತೆ, ಆ ಎನರ್ಜಿ ಅವ್ರನ್ನ ತೊಗೊಂಡು ಬರೋ ಥರ ಮಾಡುತ್ತೆ. ನಿಮ್ಮ ಸುತ್ತಮುತ್ತ ದಿವ್ಯ ಶಕ್ತಿಗಳಿದ್ದರೆ ಈ ಥರ ಅವಾಗವಾಗ ನಡೀತಾನೇ ಇರುತ್ತೆ. ಕೆಲವೊಬ್ಬರಿಗೆ ಮುಂದೆ ನಡೆಯೋದು ಕನಸಲ್ಲಿ ಬೀಳ್ತಾ ಇರುತ್ತೆ. ಅವ್ರಿಗೆ ಆ ಥರ ಕನಸಲ್ಲಿ ಬಿದ್ದಿದ ತಕ್ಷಣ ಇವತ್ತು ಬೆಳಗ್ಗೆ ಬಿತ್ತು ಅಂದರೆ ಒಂದೊಂದು ಎರಡು ದಿನದಲ್ಲಿ ಅದು ಘಟಿಸುತ್ತೆ. ಅಂಥವ್ರು ಕೂಡ ಅಷ್ಟೇ, ಅವ್ರಿಗೆ ಇರೋ ದಿವ್ಯ ಶಕ್ತಿಯಿಂದ, ಅವ್ರ ಹತ್ರ ಇರೋ ದಿವ್ಯ ಶಕ್ತಿ ಅವ್ರಿಗೆ ಸೂಚನೆ ಕೊಡ್ತಾ ಇರುತ್ತೆ. ಅದಕ್ಕೆ ಅವ್ರಿಗೆ ಮುಂದೆ ನಡೆಯೋದು ಅವಾಗವಾಗ ಕಣ್ ಕನಸಲ್ಲಿ ಕಾಣಿಸ್ತಾ ಇರುತ್ತೆ. ಇದೆಲ್ಲ ಯಾಕೆ ಈ ಥರ ಆಗುತ್ತೆ ಅಂದರೆ, ನಾವು ಎನರ್ಜಿನ ಅಷ್ಟು ಗೇನ್ ಮಾಡಿರ್ತೀವಿ. ನಾವು ಮಂತ್ರ ಜಪ ಮಾಡಿ, ಧ್ಯಾನ ಮಾಡಿ, ಪೂಜೆ ಮಾಡಿ, ನಮ್ಮ ಸುತ್ತ ಆ ಎನರ್ಜಿ ಇರೋದ್ರಿಂದ ಆ ಎನರ್ಜಿಗೆ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೆ ನಮಗೆ ಈ ಥರ ಎಲ್ಲ ಅದು ಉತ್ತರ ಕೊಡ್ತಾ ಇರುತ್ತೆ. ನಿಮಗೂ ಈ ಥರ ಅನುಭವಗಳು ಆಗಿರ್ಬೋದು. ಸ್ಪಿರಿಚುಯಾಲಿಟಿನಲ್ಲಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಈ ಥರ ಅನುಭವ ಆಗೇ ಇರುತ್ತೆ. ಈ ಮಾಹಿತಿ ಇಷ್ಟ ಆದಲ್ಲಿ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀಮಾತ್ರೆ ನಮಃ.